ಇವತ್ತು ವಿಶೇಷವಾಗಿ ನಿಮ್ಮ ಚಾನಲ್ ಅಂದರೆ ಜವಾರಿ ಚಾನಲ್, ಹೀಗಾಗಿ ಭಾಳ ಜನ ಅದಕ್ಕೆ ಸ್ಪಂದನೆ ಮಾಡ್ತಾಯಿದ್ದಾರೆ. ಮತ್ತು ತಾವು ಕೇಳುವಂಥ ಪ್ರಶ್ನೆಯೂ ಜಟಿಲವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತೀರಿ. ಯಾರ ಮುಜುಗರ ಮುಜುಗರಕ್ಕೆ ಒಳಗಾಗದೇ ತಮಗೆ ತಿಳಿದಂಥ ವಿಚಾರ ಆಚಾರಗಳಿಂದ ಆ ಪ್ರಶ್ನೆಯನ್ನು ತಾವು ತೇಲಿ ಬಿಡ್ತೀರಿ. ಅದಕ್ಕೆ ಸಮರ್ಪಕವಾಗಿ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೊಡೋ ಕೆಲಸ ನಮ್ಮದು ಮತ್ತು ಇನ್ನೊಬ್ರದ್ದು ಮತ್ತೊಬ್ಬರದ್ದು ಆಗಿರ್ತದೆ. ಆ ನಿಟ್ಟಿನಲ್ಲಿ ಈ ನಮ್ಮ ಈ ಚಾನಲ್ ನಂಬರ್ ಒನ್ ಚಾನಲ್ ಏನು ನಮ್ಮ ಉತ್ತರ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಿ. ಆ ನಿಟ್ಟಿನಲ್ಲಿ ಇವಾಗಲೇ ಮೂರು ವರ್ಷ ಲಕ್ಷಾಂತರ ಎಷ್ಟೋ ಲಕ್ಷ ಜನ ಅಭಿಮಾನಿಗಳನ್ನ ಗಳಿಸಿದ್ರಿ. ಮತ್ತು ಈ ಚಾನಲ್ ಇವತ್ತು ವ್ಯಾಪಾರೀಕರಣ ಮಾಡ್ದೇ ಸಮಾಜ ಮತ್ತು ಸರ್ಕಾರದ ನಡುವೆ ಒಂದು ಕೊಂಡಿಯಾಗಿ ಇವತ್ತು ದಿವಸ ಕೆಲಸ ಮಾಡೋದ್ರ ಜೊತೆಗೆ ಉತ್ತರ ಕರ್ನಾಟಕದ ಜೊತೆಗೆ ಅಖಂಡ ಕರ್ನಾಟಕವಾಗಿ ಉಳಿಬೇಕು, ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನುವಂಥ ವಿಚಾರ ತಾವು ಮೊದಲಿಂದ ಪ್ರಸ್ತಾಪ ಮಾಡಿದಿರಿ, ಈಗೂ ಮಾಡ್ತಾ ಬಂದಿದ್ದೀರಿ. ನಾಲ್ಕನೇ ವರ್ಷದಲ್ಲಿ ಇವತ್ತು ಪಾದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಚಾನಲು ನಂಬರ್ ಒನ್ ಚಾನಲು ಇನ್ನೂ ತಮ್ಮ ಮುಂದಾಳತ್ವದಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಬೆಳೀಲಿ. ಈ ಲಕ್ಷಾಂತರ ಜನ ಅದಕ್ಕೆ ಬೆಂಗಾವಲಾಗಿ ನಿಂತಾರೆ. ಬರುವಂಥ ದಿನಮಾನದಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ತಮ್ಮ ಚಾನಲ್ ಹೊಂದಲಿ, ಶುಭವನ್ನು ಶುಭ ಆಗಲಿ. ಮತ್ತು ಈ ಇಂಥ ಚಾನಲ್ಗಳು ಸಾಕಷ್ಟು ಬರೋದ್ರ ಮುಖಾಂತರ ಈ ಒಂದು ಸಮಾಜ ಮತ್ತು ಸರ್ಕಾರದ ಇರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಸರ್ಕಾರದ ಕಿವಿ ಹಿಂಡುವಂಥ ಕೆಲಸವನ್ನು ತಾವು ಮಾಡ್ರಿ ಅನ್ನುವಂಥ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ನಮಸ್ಕಾರ, ಧನ್ಯವಾದಗಳು ರಮೇಶ್ ಕತ್ತಿಯವರೇ, ನಿಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ದೀಪಾವಳಿ ಶುಭಾಶಯಗಳು. ಅತ್ಯಂತ ಉತ್ತರ ಕರ್ನಾಟಕ ಜವಾರಿ ಭಾಷೆಯಲ್ಲಿ ನಿರಂತರವಾಗಿ ಸಮಾಜದ ಓರೆ ಕೋರೆ ತಿದ್ದುವಂಥ ಕೆಲಸ ಇರ್ಬೋದು, ಯಾವುದೇ ಪರ ಹೋರಾಟ ಇರ್ಬೋದು, ರೈತರ ಪರ ಹೋರಾಟ ಇರ್ಬೋದು, ಕನ್ನಡ ಪರ ಹೋರಾಟ ಇರ್ಬೋದು, ಯಾವುದೇ ಒಂದು ಹೋರಾಟದಲ್ಲಿ ಯುವಕರನ್ನು ಗುರುತಿಸಿ, ಅವರ ದುಡಿಮೆಯನ್ನು ಗುರುತಿಸಿ, ಅವರ ಯಶಸ್ಸನ್ನು ಗುರುತಿಸಿ ನಾಡಿಗೆ ಬಿತ್ತರಿಸಿರ್ತಕ್ಕಂಥ ಯಾವುದಾದ್ರೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಚಾನಲ್ ಇದ್ದರೆ ಅದು ನಂಬರ್ ಒನ್ ಚಾನಲ್ಲು. ಯಾಕಂದರೆ ಭಾಳ ಹೆಮ್ಮೆಯ ವಿಷಯ, ಬಹುಶಃ ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಯಾವುದೇ ಫಲಾಪೇಕ್ಷೆ ಇಲ್ಲದಾಗದೆ ಪ್ರಾಮಾಣಿಕವಾಗಿ ಸಮಾಜದ ಎಲ್ಲ ವಿಷಯಗಳನ್ನು ಜನರಿಗೆ ಮುಟ್ಟಿಸುವಂಥ ಅತ್ಯಂತ ಕಠೋರವಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಚಾನಲ್ ಯಾವುದಾದ್ರು ಇದ್ದರೆ ಅದು ನಂಬರ್ ಒನ್ ಚಾನಲ್ಲು. ಈ ಚಾನಲ್ಲು ಬರುವಂಥ ಮುಂದಿನ ನಿರ್ಮಾಣಗಳಲ್ಲಿ ಒಂದು ವಿಶ್ವವಿಖ್ಯಾತ ಚಾನಲಾಗಿ ಬೆಳೀಲಿ ಅಂತ ಹಾರೈಸಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಕ್ಕೆ ಇಷ್ಟಪಡ್ತೀನಿ.
ಘಟಪ್ರಭಾ ನಗರದ ಸೈಯದ್ ಅವರ ನಂಬರ್ ಒನ್ ಚಾನೆಲ್ ಕಳೆದ ಮೂರು ವರ್ಷಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ತನ್ನದೇ ಆದಂಥ ಸೇವೆಯನ್ನು ಸಲ್ಲಿಸೋದ್ರ ಮುಖಾಂತರ ತನ್ನ ಜವಾರಿ ಭಾಷೆಯನ್ನು ಜನರಿಗೆ ತೋರಿಸುವ ಮುಖಾಂತರ ಸುಮಾರು ಒಂದು ಕೋಟಿಗಿಂತ ಹೆಚ್ಚು ವೀಕ್ಷಕರನ್ನು ಹೊಂದಿರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಗ್ರಾಮೀಣ ಪ್ರದೇಶದ ಈ ಯೂಟ್ಯೂಬ್ ಚಾನೆಲ್ ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಹೆಚ್ಚು ಗ್ರಾಮೀಣ ಪ್ರದೇಶದ ಜನರ ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಕೂಡ ಶುಭವನ್ನು ಹಾರೈಸ್ತೇನೆ.
ಕರ್ನಾಟಕದಲ್ಲಿ ಅದು ವಿಶೇಷವಾಗಿ ತಾಲೂಕಾ ಮಟ್ಟದಲ್ಲಿ ಇವತ್ತು ಗೋಕಾಕ್ ತಾಲೂಕಾ ಬೆಳಗಾಂ ಜಿಲ್ಲೆಯಲ್ಲಿ ನಂಬರ್ ಒನ್ ನ್ಯೂಸ್ ಇವತ್ತು ಮೂರು ವರ್ಷ ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾ ಇವತ್ತು ಮೂರು ವರ್ಷ ಮುಗಿದಿದೆ. ಸಮಸ್ತ ಅವರ ಸಂಪಾದಕರಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ. ಮತ್ತು ನಾನು ನೋಡಿದ್ದೀನಿ, ಅವರು ಭಾಳಷ್ಟು ಜನರ ಒಂದು ಕೂಗು ತಮ್ಮ ಮುಖಾಂತರ ಏನದಲ್ಲ ರಾಜ್ಯದ ಜನತೆಗೆ ತಿಳಿಸೋಂಥ ಪ್ರಯತ್ನ ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳು ಎಲ್ಲರದು ಕಷ್ಟ ಸುಖಕ್ಕೆ ಏನದಲ್ಲ ಅವರ ಚಾನಲ್ಲು ಒಳ್ಳೆಯ ರೀತಿಯಿಂದ ಬಿಂಬಿಸಿ ಜನರಿಗೆ ಸಹಾಯ ಮಾಡೋಂಥ ಕೆಲಸ ಮಾಡಲಿ ಅಂಥೇಳಿ, ಮತ್ತೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಸಂಪಾದಕರಿಗೆ ಕೊಡಲಿ ಅಂಥೇಳಿ ಮತ್ತೊಂದು ಸಲ ಅವರಿಗೆಲ್ಲರಿಗೆ ನಾನು ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಶುಭಾಶಯ ಕೋರುತ್ತೇನೆ.
ನಮಸ್ಕಾರ ಬಂಧುಗಳೇ, ಮೂರು ವರ್ಷವನ್ನು ಪೂರೈಸ್ತಿರುವಂಥ ನಂಬರ್ ಒನ್ ನ್ಯೂಸ್ ಚಾನಲ್ಗೆ ಮೊಟ್ಟ ಮೊದಲನೇದಾಗಿ ನನ್ನ ಆರ್ಥಿಕ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರ್ತೀನಿ. ಈ ಚಾನೆಲ್ ನೂರು ವರ್ಷ ಪೂರೈಸಲಿ ಅಂತೇಳಿ ಹಾರೈಸ್ತಾ, ಜೊತೆಗೆ ಸೈಯದ್ ಅಣ್ಣವರು ನಡೆಸ್ಕೊಡ್ತಿರುವಂಥ ಉತ್ತರ ಕರ್ನಾಟಕ ಭಾಷೆಯಲ್ಲಿ ತಮ್ಮದೇ ಆದಂಥ ಶೈಲಿಯಲ್ಲಿ ನಡೆಸ್ಕೊಡ್ತಿರುವಂಥ ರಾಜಕೀಯ ವಿಶ್ಲೇಷಣೆಗಳ ಬಗ್ಗೆನೂ ಕೂಡ ನಾನು ಅಭಿನಂದನೆಯನ್ನು ತಿಳಿಸ್ತೀನಿ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಾಗಿರ್ಬೋದು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ತಮ್ಮದೇ ಆದಂಥ ಒಂದು ಸರ್ವೆಯನ್ನು ಮಾಡಿ ತಮ್ಮದೇ ಆದಂಥ ನಿಖರವಾದಂಥ ಒಂದು ಖಡಕ್ಕಾದ ತಮ್ಮದೇ ಭಾಷೆಯಲ್ಲಿ ಅವರು ವಿಶ್ಲೇಷಣೆ ಮಾಡ್ತಿರೋದು ನನಗೆ ತುಂಬ ಮನಸ್ಸಿಗೆ ಬಂದಿದೆ. ಅದರ ಜೊತೆಗೇನೆ ನನ್ನ ಪರವಾಗಿಯೂ ಕೂಡ ಸಾಕಷ್ಟು ವಾರ್ತೆಗಳನ್ನು ಪ್ರಸಾರ ಮಾಡಿದ್ರು. ಅದಕ್ಕೆ ಅಭಿಮಾನಿಗಳೆಲ್ಲರೂ ಬೆಂಬಲಿಸಿದರೆ ನಿಮಗೆ ಅನಂತ ನಮ್ಮ ಧನ್ಯವಾದಗಳನ್ನು ಸಲ್ಲಿಸಿ, ಜೊತೆಗೆ ಇವತ್ತು ಅವರೇನು ನಡೆಸ್ಕೊಡ್ತಾ ಇದ್ದಾರೆ ರಾಜಕೀಯ ವಿಶ್ಲೇಷಣೆಗಳು ಇನ್ನು ಮುಂದೂ ಕೂಡ ಅದು ಮುಂದುವರಿಲಿ, ಜೊತೆಗೆ ಅವರ ಒಂದು ನಿಖರವಾದಂಥ ಭವಿಷ್ಯಗಳು ನಿಜವಾಗಲಿ ಅಂತ ಹೇಳ್ತಾ, ನಂಬರ್ ಒನ್ ನ್ಯೂಸ್ ಚಾನೆಲ್ಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ, ಜೊತೆಗೆ ನೀವು ಬೆಂಬಲಿಸಿ ಆ ನ್ಯೂಸ್ ಚಾನಲನ್ನು ನೋಡಿ ಮೂರು ವರ್ಷ ಪೂರೈಸಿದಂಥ ನ್ಯೂಸ್ ಚಾನಲ್ ಇವತ್ತು ನೂರು ವರ್ಷ ಪೂರೈಸಲಿ ಅಂತೇಳಿ ಅವರಿಗೆ ಆರ್ಥಿಕ ಶುಭಾಶಯನ ಕೋರ್ತೀನಿ. ಧನ್ಯವಾದಗಳು.